2024-25ನೇ ಸಾಲಿನ ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆಗಳ ಕ್ರಿಯಾ ಯೋಜನೆ ಮಾರ್ಗಸೂಚಿ ಅನುಷ್ಠಾನಗೊಳಿಸುವ ಕುರಿತು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಸರ್ಕಾರ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ನೃಪತುಂಗ ರಸ್ತೆ, ಬೆಂಗಳೂರು, ದಿನಾಂಕ 28-3-2024ರಂದು ಹೊರಡಿಸಲಾಗಿರ್ತಕ್ಕಂಥ ಒಂದು ಸುತ್ತೋಲೆಯನ್ನು ನೋಡೋಣ. ವಿಷಯ: ರಾಜ್ಯ ಪಠ್ಯಕ್ರಮದ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪ್ರಾಥಮಿಕ ಪ್ರೌಢಶಾಲೆಗಳಿಗೆ 2024 ಮತ್ತು 25ನೇ ಸಾಲಿನ ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆಗಳ ಕ್ರಿಯಾ ಯೋಜನೆ ಮತ್ತು ಮಾರ್ಗಸೂಚಿ ಅನುಷ್ಠಾನಗೊಳಿಸುವ ಕುರಿತು ಅಂತಕ್ಕಂಥದ್ದಿದೆ. ಇಲ್ಲಿ ಉಲ್ಲೇಖ ಸಂಖ್ಯೆಯನ್ನು ಕೂಡ ಹಾಕಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನಾನು ನೋಡ್ತಾ ಇರ್ತೀನಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ 2023-24ನೇ ಒಂದು ಶೈಕ್ಷಣಿಕ ಸಾಲಿನಲ್ಲಿ ಚಟುವಟಿಕೆಗಳು ಮುಕ್ತಾಯವಾಗುತ್ತಿದ್ದು, 23-24ನೇ ಸಾಲಿನ ಚಟುವಟಿಕೆಗಳು ಮುಕ್ತಾಯವಾಗುತ್ತಿದ್ದು, ಮುಂದಿನ 2024 ಮತ್ತು 25ನೇ ಸಾಲಿನ ಶೈಕ್ಷಣಿಕ ಚಟುವಟಿಕೆಗಳು ಪ್ರಾರಂಭವಾಗುವುದರಿಂದ ರಾಜ್ಯಾದ್ಯಂತ ಶಾಲೆಗಳಲ್ಲಿ ಶೈಕ್ಷಣಿಕ ಚಟುವಟಿಕೆಗಳನ್ನ ಏಕರೂಪದ, ಅಂದ್ರೆ ಒಂದೇ ರೀತಿಯಾಗಿರ್ತಕ್ಕಂಥ ಏಕರೂಪದ ಅನುಷ್ಠಾನಕ್ಕಾಗಿ ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆಗಳ ಕ್ರಿಯಾ ಯೋಜನೆ ಮಾರ್ಗಸೂಚಿಯನ್ನು ಸಿದ್ಧಪಡಿಸಲಾಗಿದೆ. ಒಂದೇ ರೀತಿಯಾಗಿರ್ತಕ್ಕಂಥ ಏಕರೂಪದ ಅನುಷ್ಠಾನಕ್ಕಾಗಿ ವಾರ್ಷಿಕ ಶೈಕ್ಷಣಿಕ ಚಟುವಟಿಕೆಗಳ ಒಂದು ಕ್ರಿಯಾ ಯೋಜನೆ ಅಥವಾ ಮಾರ್ಗಸೂಚಿಯನ್ನು ಈಗಾಗಲೇ ಸಿದ್ಧಪಡಿಸಲಾಗಿದೆ. ಸದರಿ ಮಾರ್ಗಸೂಚಿಯನ್ನು ವಾರ್ಷಿಕ, ಮಾಹೆವಾರು ಪಾಠ ಹಂಚಿಕೆ, ಪ್ರತಿ ತಿಂಗಳಿಗೆ ವಾರ್ಷಿಕ ಅಥವಾ ತಿಂಗಳಿಗೆ ಪಾಠ ಹಂಚಿಕೆ, ಪಠ್ಯೇತರ ಚಟುವಟಿಕೆಗಳು, ಗುಣಮಟ್ಟದ ಶಿಕ್ಷಣಕ್ಕಾಗಿ ಫಲಿತಾಂಶಮುಖಿ ಚಟುವಟಿಕೆಗಳು, ಸಂಭ್ರಮ ಶನಿವಾರ, ನೋ ಬ್ಯಾಗ್ ಡೇ ಆಯೋಜನೆಗೆ ಪೂರಕವಾದ ಪಠ್ಯಾಧಾರಿತ ಚಟುವಟಿಕೆ, ಬ್ಯಾಂಕ್ ನಿರ್ವಹಣೆ ಹಾಗೂ ವಿವಿಧ ಶಾಲಾ ಹಂತದ ಸಿಸಿ ಪರೀಕ್ಷೆಗಳು, ಮೌಲ್ಯಾಂಕನ ವಿಶ್ಲೇಷಣೆ ಚಟುವಟಿಕೆಗಳನ್ನು ನಿರ್ವಹಿಸಲು ಸಹಾಯವಾಗುವಂತೆ ಯೋಜಿಸಿ ಸಿದ್ಧಪಡಿಸಲಾಗಿದೆ ಅನ್ನುವಂಥದ್ದು. ಪ್ರಸಕ್ತ ಸಾಲಿನಲ್ಲಿ ಎಂದಿನಂತೆ ಅಗತ್ಯ ಪೂರ್ವ ಸಿದ್ಧತೆಗಾಗಿ ದಿನಾಂಕ 29-5-2024ರಿಂದ ಶಾಲೆಗಳು ಪ್ರಾರಂಭಿಸಲು ಸೂಚಿಸಲಾಗಿದೆ. ಶೈಕ್ಷಣಿಕ ವರ್ಷ 24-25ರಲ್ಲಿ 29 ಮೇ 2024ರಂದು ಶಾಲೆ ಪ್ರಾರಂಭಿಸಲು ಸೂಚಿಸಲಾಗಿದೆ. ಅದರಂತೆ ವಾರ್ಷಿಕ ಶೈಕ್ಷಣಿಕ ಕ್ರಿಯಾಯೋಜನೆ ವೇಳಾಪಟ್ಟಿಯನ್ನು ನಿಗದಿಪಡಿಸಲಾಗಿದೆ. ಪ್ರಯುಕ್ತ ರಾಜ್ಯದ ಎಲ್ಲಾ ಸರ್ಕಾರಿ ಅನುದಾನಿತ ಮತ್ತು ಅನುದಾನ ರಹಿತ ಪ್ರಾಥಮಿಕ ಪ್ರೌಢಶಾಲೆಗಳಲ್ಲಿ 2024-25ನೇ ಸಾಲಿನಲ್ಲಿ ಏಕರೂಪದ ಶೈಕ್ಷಣಿಕ ಚಟುವಟಿಕೆಗಳನ್ನು ಅನುಷ್ಠಾನಗೊಳಿಸಲು ಸಹಾಯವಾಗುವಂತೆ ಒಟ್ಟು ವಾರ್ಷಿಕ ದಿನಗಳಲ್ಲಿ ಲಭ್ಯವಾಗುವ ಶೈಕ್ಷಣಿಕ ಚಟುವಟಿಕೆ ಅವಧಿಗಳು, ರಜಾ ದಿನಗಳನ್ನಾಧರಿಸಿ ಅದಕ್ಕನುಗುಣವಾಗಿ ವಾರ್ಷಿಕ ಕಾರ್ಯಸೂಚಿಯನ್ನು ಈ ಕೆಳಕಂಡಂತೆ ನಿಗದಿಪಡಿಸಲಾಗಿದ್ದು, ರಾಜ್ಯ ಪಠ್ಯಕ್ರಮದ ಶಾಲಾ ಎಲ್ಲಾ ಶಾಲೆಗಳಲ್ಲಿ ಅನುಷ್ಠಾನಗೊಳಿಸಿ ಮತ್ತು ಅನುಪಾಲನೆ ಮಾಡಲು ಸೂಚಿಸಿದೆ. ಇದರ ಜೊತೆಗೆ ಈ ವಿಡಿಯೋದ ಲಿಂಕ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇದರ PDF link ಅನ್ನು ಕೂಡ ನಾನು ಕೊಟ್ಟಿರ್ತೇನೆ, ಅದನ್ನು ಕೂಡ ತಾವು ನೋಡ್ಕೊಳ್ಬಹುದು. 2024-25ನೇ ಸಾಲಿನ ಶಾಲಾ ಕರ್ತವ್ಯದ ದಿನಗಳು ಮೊದಲನೇ ಅವಧಿಯನ್ನು ನೋಡಿ. ದಿನಾಂಕ 29 ಮೇ 2024ಕ್ಕೆ ಶಾಲೆ ಪ್ರಾರಂಭವಾಗಿ ಅಕ್ಟೋಬರ್ 2, 2/10/2024ರವರೆಗೆ ಮೊದಲನೇ ಅವಧಿ. ಇನ್ನು ಎರಡನೇ ಅವಧಿ ಅಂದರೆ ದಿನಾಂಕ 21 ಅಕ್ಟೋಬರ್ 2024ರಿಂದ ಪ್ರಾರಂಭವಾಗಿ 10/4/2025ರವರೆಗೆ ಎರಡನೇ ಅವಧಿ. ಇನ್ನು ರಜೆ ಸಾಲಿನ ರಜೆ ದಿನಗಳು ಯಾವಾಗ ಅಂದ್ರೆ ದಸರಾ ರಜೆ ದಿನಾಂಕ 3 ಅಕ್ಟೋಬರ್ 2024ರಿಂದ 20 ಅಕ್ಟೋಬರ್ 2024ರವರೆಗೆ ದಸರಾ ರಜೆಗಳು. ಮುಂದಿನ ಬೇಸಿಗೆ ರಜೆಗಳು 11/4/2025ರಿಂದ ದಿನಾಂಕ 28/5/2025ರವರೆಗೆ ರಜೆಗಳು. ಇನ್ನ 2024-25ನೇ ಶೈಕ್ಷಣಿಕ ಸಾಲಿಗೆ ಶಾಲಾ ಕರ್ತವ್ಯದ ದಿನಗಳು ಮತ್ತು ರಜಾ ದಿನಗಳ ವಿವರವನ್ನು ಈ ಕೆಳಗೆ ಕೊಟ್ಟಿದ್ದಾರೆ. ಕ್ರಮ ಸಂಖ್ಯೆ ಮೇ 2024ರಂದು ಲಭ್ಯವಿರುವ ತಿಂಗಳಿನ ಒಟ್ಟು ದಿನಗಳು 31, ಒಟ್ಟು ರಜಾ ದಿನಗಳು 28 ಇದ್ದು ಲಭ್ಯವಿರುವ ಶಾಲಾ ಕರ್ತವ್ಯದ ದಿನಗಳು 3 ದಿವಸ ಅಂತ. ಈ ರೀತಿಯಾಗಿ ಪ್ರತಿ ತಿಂಗಳು ಕೊಟ್ಟಿದ್ದರೆ ಜೂನ್ 2024 30 ಒಟ್ಟು, 6 ರಜೆಗಳು, 24 ಲಭ್ಯವಿರುವ ಶಾಲಾ ಕರ್ತವ್ಯದ ದಿನಗಳು. ಜುಲೈ 2024 31, 5 ರಜೆಗಳು, 26 ವರ್ಕಿಂಗ್ ಡೇ. ಆಗಸ್ಟ್ 24ರಲ್ಲಿ 31 ಲಭ್ಯವಿರುವ ತಿಂಗಳಿನ ಒಟ್ಟು ದಿನಗಳು, ಅದರಲ್ಲಿ 5 ರಜಾ ದಿನಗಳು, ಲಭ್ಯವಿರುವ ಕರ್ತವ್ಯ ದಿನಗಳು 26. ಸೆಪ್ಟೆಂಬರ್ 2024 30, ಇಲ್ಲಿ 7 ರಜಾ ದಿನಗಳು, 23 ಕರ್ತವ್ಯದ ದಿನಗಳು. ಅಕ್ಟೋಬರ್ 2024ರಲ್ಲಿ 31 ದಿನಗಳಲ್ಲಿ ಒಟ್ಟು ರಜಾ ದಿನಗಳು 21 ಅನ್ನು ಹೋದರೆ 11 ದಿನಗಳು ಕರ್ತವ್ಯ ದಿನಗಳು ಇವೆ ಅಂತಕ್ಕಂಥದ್ದು. ಅದೇ ರೀತಿ ನವೆಂಬರ್ 2024ರಲ್ಲಿ 30 ಒಟ್ಟು ದಿನಗಳಲ್ಲಿ 7 ರಜಾ ದಿನಗಳು, 23 ವರ್ಕಿಂಗ್ ಡೇಸ್. ಡಿಸೆಂಬರ್ನಲ್ಲಿ 31 ದಿನಗಳಲ್ಲಿ 6 ರಜೆ ದಿನಗಳು, 25 ಕರ್ತವ್ಯ ವರ್ಕಿಂಗ್ ಡೇಸ್. ಜನವರಿಯಲ್ಲಿ 31 ದಿನಗಳಲ್ಲಿ 5 ರಜಾ ದಿನಗಳು, 26 ವರ್ಕಿಂಗ್ ಡೇಸ್. ಫೆಬ್ರವರಿ 2025ರಲ್ಲಿ 28 ದಿನಗಳಲ್ಲಿ 5 ರಜಾ ದಿನಗಳು, ವರ್ಕಿಂಗ್ ಡೇಸ್ 23. ಮಾರ್ಚ್ 2025 31, 6 ರಜಾ ದಿನಗಳು, ಒಟ್ಟು 25. ಏಪ್ರಿಲ್ 25ರಲ್ಲಿ 30 ದಿನಗಳಿದ್ದು ಅದರಲ್ಲಿ 21 ರಜೆಗಳಿದ್ದು 9 ದಿನಗಳು ಮಾತ್ರ ಇವೆ. ಹಾಗಾಗಿ ಒಟ್ಟು ದಿನಗಳ ಸಂಖ್ಯೆ 365, ಅದರಲ್ಲಿ ರಜಾ ದಿನಗಳು 121, ವರ್ಕಿಂಗ್ ಡೇಸ್ 244 ಅನ್ನುವಂಥದ್ದು. ಮತ್ತೆ ಇದರಲ್ಲಿ ಒಟ್ಟು ಶಾಲಾ ಕರ್ತವ್ಯದ ದಿನಗಳ ನಿರ್ವಹಣಾ ವಿವರ 2024-25ನೇ ಶೈಕ್ಷಣಿಕ ಸಾಲಿಗೆ ಲಭ್ಯವಾಗುವ ಒಟ್ಟು ಶಾಲಾ ಕರ್ತವ್ಯದ ದಿನಗಳು 244 ಇವೆ.
ಪರೀಕ್ಷೆಗಳು ಮತ್ತು ಮೌಲ್ಯಾಂಕನ ಕಾರ್ಯಕ್ಕಾಗಿ FA ಮತ್ತು SA ಗಳನ್ನು ತೆಗೆದುಕೊಳ್ಳುವ ಸಲುವಾಗಿ 26 ದಿನಗಳು, ಪಠ್ಯೇತರ ಚಟುವಟಿಕೆಗಳ, ಪಠ್ಯ ಚಟುವಟಿಕೆಗಳ, ಸ್ಪರ್ಧೆಗಳ ನಿರ್ವಹಣಾ ಕಾರ್ಯಕ್ಕಾಗಿ 24 ದಿನಗಳು, ಮೌಲ್ಯಮಾಪನ ಮತ್ತು ಫಲಿತಾಂಶ ವಿಶ್ಲೇಷಣೆ ಕಾರ್ಯಕ್ಕಾಗಿ 10 ದಿನಗಳು, ಸ್ಥಳೀಯ ರಜೆಗಳು 4 ದಿನಗಳು. ಅಂದ್ರೆ ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಉಳಿಯುವ ಕರ್ತವ್ಯ ದಿನಗಳನ್ನು ನಾವು ಬೋಧನೆ ಮಾಡಲಿಕ್ಕೆ ಉಳಿಯುವಂತಹ ಒಟ್ಟು ದಿನಗಳ ಸಂಖ್ಯೆ 180 ಅನ್ನುವಂಥದ್ದು. ಮತ್ತೆ ಇಲ್ಲಿ ಕೆಳಗಡೆ ವಿಶೇಷ ಸೂಚನೆಯನ್ನು ಕೊಟ್ಟಿದ್ದಾರೆ. 2023-24ಕ್ಕೆ ಅಂತ್ಯಕ್ಕೆ ನಾವು ಏನೇನ್ ಮಾಡಬೇಕು ಮತ್ತು 2024-25ರಲ್ಲಿ ಏನ್ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ಕೊಟ್ಟಾರ. ಇದೆಲ್ಲದನ್ನ ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಇದರ PDF link ಅನ್ನು ಕೂಡ ಕೊಟ್ಟಿರ್ತೇನೆ, ಇದನ್ನ ತಾವು ನೋಡ್ಕೊಳ್ಬಹುದು ಅಂತ ಹೇಳುತ್ತಾ ಈ ವಿಡಿಯೋ ತಾವು ಕೊನೆವರೆಗೆ ನೋಡಿದ್ದಕ್ಕಾಗಿ ಮತ್ತು ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳು.